ಆಕ್ಷನ್ ಮಾಡುವಂತ ಆಕ್ಷನ್ ಪ್ಲಾನ್ ಮಾಡುವಂತ ಸಂದರ್ಭದಲ್ಲಿ ನನ್ನ ಕೂಡ ವಿಶ್ವಾಸಕ್ಕೆ ತಗೊಂಡು ಈ ಆಡಳಿತ ಮಂಡಳಿ ಐದು ವರ್ಷ ನಡೆಸಿರೋದ್ರಿಂದ ನನ್ನ ಪ್ರಕಾರ ಈ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಎಷ್ಟು ಹಳ್ಳಿಗಳು ಬರ್ತದೋ ಎಲ್ಲ ಹಳ್ಳಿಗಳಲ್ಲೂ ಕೂಡ ಸುಮಾರು ಒಂದೊಂದು ಹಳ್ಳಿಗೆ ಐವತ್ತು ಲಕ್ಷ, ಒಂದೊಂದು ಕೋಟಿ ರೂಪಾಯಿ ಕಾಂಕ್ರೀಟ್ ರಸ್ತೆಗಳು ಮತ್ತೆ ಡ್ರೈನೇಜ್ಗಳು ಮಾಡಿರೋದು. ನಾನು ಹೇಳಿದಂಗೆ ಆಕ್ಷನ್ ಪ್ಲಾನ್ ಅನ್ನ ಮಾಡಿಕೊಂಡು ಪ್ರತಿ ಹಳ್ಳಿಯಲ್ಲಿ ಒಂದು ಕೆಲಸ ಕಂಪ್ಲೀಟ್ ಮಾಡಿಕೊಂಡು ಮತ್ತೆ ಇನ್ನೊಂದು ಆಕ್ಷನ್ ಪ್ಲಾನ್ ಇನ್ನೊಂದು ಹಳ್ಳಿ ತಗೊಂಡಂತದ್ದು ತೀರ್ಮಾನ ತಗೊಂಡದ್ದು ಯಾವ್ದನ್ನ ಇದ್ರೆ ಮಾಲೂರು ತಾಲೂಕಲ್ಲಿ ಅದಕ್ಕೂ ನಮ್ಮ ಶಿವಾರಪಟ್ಟಣ ಗ್ರಾಮ ಪಂಚಾಯತಿಯಿಂದ ನಾನು ಹೆಮ್ಮೆಯಿಂದ ಹೇಳಬಹುದು. ಶಿಲ್ಪಿಗಳನ್ನ ತಯಾರು ಮಾಡುವಂಥದ್ದು, ಶಿಲ್ಪಿಗಳು ಇರುವಂಥ ಊರದು ಶಿವಾರಪಟ್ಟಣ ಅಂತೇಳಿ ಕರ್ನಾಟಕ ರಾಜ್ಯದಲ್ಲಿ ಹೆಸರಿದೆ. ಅದೇ ಶಿವಾರಪಟ್ಟಣದಲ್ಲಿ ಏನೇನಾಗಿತ್ತು ಕೆಲಸಗಳು ಒಂದ್ಸರಿ ನೆನಪು ಮಾಡ್ಕೊಂಡ್ರೆ, ಮೊದಲನೇ ಅವಧಿಯಲ್ಲಿ ನಾನು ಶಾಸಕನಾಗಿದ್ದಾಗ ಈ ಊರು ಊರು ಒಳಗಡೆ ಬರ್ಬೇಕಾದ್ರೆ ಶಿಲ್ಪಿ ಗ್ರಾಮಕ್ಕೆ ರಸ್ತೆ ಇರಲಿಲ್ಲ. ನೀವು ಹುಂಗೇನಹಳ್ಳಿ ಕೋಲಾರ ಮುಖ್ಯ ರಸ್ತೆಯಿಂದ ಇಲ್ಲಿ ಬರ್ಬೇಕಾದ್ರೆ ಆ ಗುಳಿಗಳು ದೇವರೇ ನೋಡ್ಬೇಕಾಗಿತ್ತು. ಮತ್ತೆ ಆ ಮೊದಲನೇ ಅವಧಿಯಲ್ಲೂ ಕೂಡ ನಾನು ಕಾಂಕ್ರೀಟು ಮತ್ತೆ ಟಾರ್ ರಸ್ತೆಗಳು ಅಲ್ಲಿ ಲಿಮಿಟ್ ಪೂರ್ತಿ ಕಾಂಕ್ರೀಟ್ ರಸ್ತೆ ಹಾಕೊಂಡು ಮತ್ತೆ ಹುಂಗೇನಹಳ್ಳಿ ಕ್ರಾಸಿಂದ ಇಲ್ಲಿವರೆಗೂ ಕೂಡ ಡಾಂಬರ್ ಮಾಡಿದ್ದು ಕೂಡ ಒಂದು ಸಾರಿ ನೆನಪು ಮಾಡ್ಕೊಳ್ರಿ. ಅದ್ರ ಜೊತೆಗೆ ಇನ್ನೊಂದು ನೆನಪು ಮಾಡ್ತೀನಿ ನಿಮ್ಗೆ. ಹೌದು, ಯಾರು ನಮ್ಮ ಶಿವಾರಪಟ್ಟಣದ ನಾಯಕರು ಮಾತಾಡುವಾಗ ಅದು ತಿಳ್ಕೊಳೋದೇ ಇಲ್ಲ. ಕರ್ನಾಟಕ ರಾಜ್ಯದಲ್ಲಿ ಶಿವಾರಪಟ್ಟಣ ಅಂತ ಏನಿತ್ತು, ಶಿವಾರಪಟ್ಟಣ ಅನ್ನೋದಿತ್ತು. ಆದ್ರೆ ಸರ್ಕಾರದಲ್ಲಿ ದಾಖಲೆಗಳಲ್ಲಿ ಶಿವಾರಪಟ್ಟಣ ಇತಿಹಾಸ ದಾಖಲೆ ಆಗಿರ್ಲಿಲ್ಲ. ನೆನ್ಪಿಟ್ಕೊಳ್ರಿ. ಶಿವಾರಪಟ್ಟಣ ಅಂದ್ರೆ ಯಾರು ಅವ್ರ ಶಿಲ್ಪ ಶಿಲ್ಪಿಗಳವರಪ್ಪ ಅಲ್ಲಿ ಅಷ್ಟೇ. ಅದು ಸರ್ಕಾರದಲ್ಲಿ ಒಂದು ದಾಖಲೆ ಆಗದಂತ ಆಗದಂತದ್ದು ನನ್ನ ಕಾಲದಲ್ಲಿ ಜಕಣಾಚಾರ್ಯ ಶಿಲ್ಪಿ ಗ್ರಾಮ ಅಂತೇಳಿ ಮೊದಲನೇ ಅವಧಿ ಶಾಸಕನಾಗಿದ್ದಾಗ ನಾನು ಬಜೆಟ್ ಎಲ್ಲ ಅನೌನ್ಸ್ ಮಾಡಿ ಇವತ್ತು ಸರ್ಕಾರದ ಇತಿಹಾಸ ಪುಟ ಈ ರಾಜ್ಯ ಮತ್ತು ನಾವು ಇರೋವರೆಗೂ ಕೂಡ ಶಿವಾರಪಟ್ಟಣ ಒಳಗಡೆ ಬರ್ಬೇಕಾದ್ರೆ ಶಿಲ್ಪಿ ಗ್ರಾಮ ಶಿಲ್ಪಿ ಗ್ರಾಮ ಅಂತೇಳಿ ಬಜೆಟ್ ಅಲ್ಲಿ ಆಗಿನ ಸರ್ಕಾರ ಮೈತ್ರಿ ಸರ್ಕಾರದಲ್ಲಿ ಅನೌನ್ಸ್ ಮಾಡಿ ಹತ್ತು ಕೋಟಿಯನ್ನ ದುಡ್ಡನ್ನ ಕೊಡಿಸಿದ್ದು ಕೂಡ ಒಂದ್ಸರಿ ನೆನಪು ಮಾಡ್ಬೇಕು ನೀವೆಲ್ಲರೂ ಕೂಡ.
ತಯಾರು ಮಾಡುವಂಥದ್ದು ರಾಜ್ಯದಲ್ಲಿ ಶಿವಾರಪಟ್ಟಣದಲ್ಲಿ ಏನೇನಾಗಿತ್ತು ಕೆಲಸಗಳು ಮೊದಲನೇ ಅವಧಿಯಲ್ಲಿ ನಾನು ಶಾಸಕನಾಗಿದ್ದಾಗ ಊರು ಊರು ಒಳಗಡೆ ಜಕಣಾಚಾರ್ಯ ನೀವು ಹುಂಗೇನಹಳ್ಳಿ ಕೋಲಾರ ಮುಖ್ಯ ರಸ್ತೆಯಿಂದ ಇಲ್ಲಿ ಬರ್ಬೇಕಾದ್ರೆ ಗುಳಿಗಳು ದೇವರೇ ನೋಡ್ಬೇಕಾಗಿತ್ತು. ಮತ್ತೆ ಆ ಮೊದಲನೇ ಅವಧಿಯಲ್ಲೂ ಕೂಡ ನಾನು
ಕಾಂಕ್ರೀಟ್ ಮತ್ತೆ ಟಾರ್ ರಸ್ತೆ ಅಲ್ಲಿ ಲಿಮಿಟ್ ಕಾಂಕ್ರೀಟ್ ರಸ್ತೆ ಹಾಕೊಂಡು ಹುಂಗೇನಹಳ್ಳಿ ಕ್ರಾಸ್ ಇಂದ ಇಲ್ಲಿವರೆಗೂ ಕೂಡ ಡಾಂಬರ್ ಮಾಡಿದ್ದು ಕೂಡ ಒಂದು ಸಾರಿ ನೆನಪು ಮಾಡ್ಕೊಳ್ರಿ.
ಆಮೇಲೆ ಏನಾಯ್ತು? ಅವ್ರು ಮೊದಲಿದ್ದವ್ರು ಏನ್ ಮಾಡಿದ್ರು? ಯಾರು ಏನು ಮಾಡಿದ್ರು? ಅದು ಒಂದೇ ಅಲ್ಲ, ಶಿಲ್ಪಿ ಗ್ರಾಮ ಆದ್ಮೇಲೆ ಇನ್ನು ಸುಮಾರು ಕೆಲಸಗಳು ಒಂದು ಜೊತೆಗೆ ಕೆ ಸಿ ಅಲ್ಲಿಯೂ ಸನ್ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ದಾಗ ಕೆ ಸಿ ಅಲ್ಲಿ
ಅದ್ರ ಜೊತೆಗೆ ಇನ್ನೊಂದು ನೆನಪು ಮಾಡ್ತೀನಿ ನಿಮ್ಗೆ. ಹೌದು, ಯಾರು ನಮ್ಮ ಶಿವಾರಪಟ್ಟಣದ ನಾಯಕರು ಮಾತಾಡುವಾಗ ಕೊಡಬೇಕು ಕೋಲಾರ ಜಿಲ್ಲೆಗೆ ಕರ್ನಾಟಕ ರಾಜ್ಯದಲ್ಲಿ ಶಿಲ್ಪಿಗಳು ಏನಿತ್ತು ಪಟ್ಟಣ ಅಂತೇಳಿ ಆದ್ರೆ ಸರ್ಕಾರದಲ್ಲಿ ದಾಖಲೆಗಳಲ್ಲಿ ಶಿವಾರಪಟ್ಟಣ ಇತಿಹಾಸ ದಾಖಲೆ ಆಗಿರಲಿಲ್ಲ.
ಕರ್ನಾಟಕ ಮಾಡುವಂಥದ್ದು ಶಿವಾರಪಟ್ಟಣ ಏನಿತ್ತು, ಪಟ್ಟಣ ಅನ್ನೋದಿತ್ತು, ಕರ್ನಾಟಕ ರಾಜ್ಯದಲ್ಲಿ ಹೆಸರು. ಆದ್ರೆ ಶಿವಾರಪಟ್ಟಣದಲ್ಲಿ ಏನೇನಾಗಿತ್ತು ಕೆಲಸಗಳು ಒಂದ್ಸರಿ ನೆನ್ಪಿಟ್ಕೊಳ್ಳಿ.
ಮೊದಲನೇ ಅವಧಿಯಲ್ಲಿ ನಾನು ಶಾಸಕನಾಗಿದ್ದಾಗ ಈ ಊರು ಊರು ಒಳಗಡೆ ಬರಬೇಕಾದ್ರೆ ಶಿಲ್ಪಿ ಗ್ರಾಮಕ್ಕೆ ರಸ್ತೆ ಇರಲಿಲ್ಲ.
ಶಿವಾರಪಟ್ಟಣ ಅಂದ್ರೆ ಯಾರು ಅವ್ರ ಶಿಲ್ಪ ಶಿಲ್ಪಿಗಳವರಪ್ಪ ಅಲ್ಲಿ ಅಷ್ಟೇ. ಅದು ಸರ್ಕಾರದಲ್ಲಿ ಒಂದು ದಾಖಲೆ ಆಗದಂತ ಆಗದಂತದ್ದು ನನ್ನ ಕಾಲದಲ್ಲಿ ಜಕಣಾಚಾರ್ಯ ಶಿಲ್ಪಿ ಗ್ರಾಮ ಅಂತೇಳಿ ಮೊದಲನೇ ಅವಧಿ ಶಾಸಕನಾಗಿದ್ದಾಗ ನಾನು ಬಜೆಟ್ ಅಲ್ಲಿ ಅನೌನ್ಸ್ ಮಾಡಿ ಇವತ್ತು ಸರ್ಕಾರದ ಇತಿಹಾಸ ಪುಟ ಈ ರಾಜ್ಯ ಮತ್ತೆ ನಾವು ಇರೋವರೆಗೂ ಕೂಡ ಶಿವಾರಪಟ್ಟಣ ರೆಕಾರ್ಡ್ ಆಗಿದೆ.
ನೀವು ಹುಂಗೇನಹಳ್ಳಿ ಕೋಲಾರ ಮುಖ್ಯ ರಸ್ತೆಯಿಂದ ಇಲ್ಲಿ ಬರಬೇಕಾದ್ರೆ ಆ ಗುಳಿಗಳು ದೇವರೇ ನೋಡ್ಬೇಕಾಗಿತ್ತು. ಮತ್ತೆ ಆ ಮೊದಲನೇ ಅವಧಿ ಶಾಸಕನಾಗಿದ್ದಾಗ ಕಾಂಕ್ರೀಟು ಮತ್ತೆ ಟಾರ್ ರಸ್ತೆಗಳು, ಹಳ್ಳಿ ಲಿಮಿಟ್ ಪೂರ್ತಿ ಕಾಂಕ್ರೀಟ್ ರಸ್ತೆ ಹಾಕೊಂಡು ಮತ್ತೆ ಮುಂಗೇನಹಳ್ಳಿ ಕ್ರಾಸ್ ಇಂದ ಇಲ್ಲಿವರೆಗೂ ಕೂಡ ಡಾಂಬರ್ ಮಾಡೋದು ಕೂಡ ಒಂದು ಸಾರಿ ನೆನಪು ಮಾಡ್ಕೊಳ್ಳಿ.
ಜಕಣಾಚಾರಿ ಶಿಲ್ಪಿ ಗ್ರಾಮ ಅಂತೇಳಿ ಬಜೆಟ್ ಅಲ್ಲಿ ಆಗಿನ ಸರ್ಕಾರ ಮೈತ್ರಿ ಸರ್ಕಾರದಲ್ಲಿ ಅನೌನ್ಸ್ ಮಾಡಿ ಹತ್ತು ಕೋಟಿಯನ್ನ ದುಡ್ಡನ್ನ ಕೊಡಿಸಿದ್ದು ಕೂಡ ಒಂದ್ಸರಿ ನೆನಪು ಮಾಡ್ಬೇಕು ನೀವೆಲ್ಲರೂ ಕೂಡ.
ಅದ್ರ ಜೊತೆಗೆ ಇನ್ನೊಂದು ನೆನಪು ಮಾಡ್ತೀನಿ ನಿಮ್ಗೆ. ಹೌದು, ಯಾರು ನಮ್ಮ ಶಿವಾರಪಟ್ಟಣದ ನಾಯಕರು ಮಾತಾಡೋವಾಗ ಅದು ತಿಳ್ಕೊಳೋದೇ ಇಲ್ಲ. ಕರ್ನಾಟಕ ರಾಜ್ಯದಲ್ಲಿ ಶಿವಾರಪಟ್ಟಣ ಅಂತ ಏನಿತ್ತು, ಶಿವಾರಪಟ್ಟಣ ಅನ್ನೋದಿತ್ತು, ಆದ್ರೆ ಸರ್ಕಾರದಲ್ಲಿ ದಾಖಲೆಗಳಲ್ಲಿ ಶಿವಾರಪಟ್ಟಣ ಇತಿಹಾಸ ದಾಖಲೆ ಆಗಿರ್ಲಿಲ್ಲ.
ಆಮೇಲೆ ಏನಾಯ್ತು? ಅವ್ರು ಮೊದಲಿನವ್ರು ಏನ್ ಮಾಡಿದ್ರು, ಯಾರು ಏನ್ ಮಾಡಿದ್ರು, ತೆಗೆದುಕೊಂಡ್ರು. ಅದು ಒಂದೇ ಅಲ್ಲ, ಶಿಲ್ಪಿ ಗ್ರಾಮ ಆದ್ಮೇಲೆ ಇನ್ನು ಸುಮಾರು ಕೆಲಸಗಳು ಇರುತ್ತೆ.
ನೆನ್ಪಿಟ್ಕೊಳ್ಳಿ, ಶಿವಾರಪಟ್ಟಣ ಅಂದ್ರೆ ಯಾರು ಅವ್ರ ಶಿಲ್ಪ ಶಿಲ್ಪಿಗಳವರಪ್ಪ ಅಲ್ಲಿ?
ಒಂದು ನೆನಪು ಬರ್ತದೆ ನಿಮ್ಗೆ. ಕೆ ಸಿ ಅಲ್ಲಿಯೂ ಅಷ್ಟೇ, ಅದು ಸರ್ಕಾರದಲ್ಲಿ ಒಂದು ದಾಖಲೆ ಆಗದಂತ ಆಗದಂತದ್ದು.
ಸನ್ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ದಾಗ ಕೆ ಸಿ ಅಲ್ಲಿ ಕೊಡಬೇಕು ಕೋಲಾರ ಜಿಲ್ಲೆಗೆ.